ಧರ್ಮ ಮಾರ್ಗದಲ್ಲಿ ನಿಮಗೆಲ್ಲರಿಗೂ ಸಿಯಾರಾಮ್. ಬ್ರಹ್ಮದೇವರು ವೇದವನ್ನು ಅಗ್ನಿ, ವಾಯು, ಆದಿತ್ಯ, ಅಂಗಿರ ಇವರಿಗೆ ನೀಡಿದ ನಂತರ ವೇದದ ಬಗ್ಗೆ ವಿಸ್ತರಿಸುತ್ತಾರೆ. ಋಗ್ವೇದವನ್ನು ಅಗ್ನಿ ಋಷಿಗಳಿಗೆ ನೀಡುತ್ತಾರೆ, ಯಜುರ್ವೇದವನ್ನು ವಾಯು ಋಷಿಗಳಿಗೆ ನೀಡುತ್ತಾರೆ, ಸಾಮವೇದವನ್ನು ಆದಿತ್ಯ ಋಷಿಗಳಿಗೆ ನೀಡುತ್ತಾರೆ, ಅಥರ್ವ ವೇದವನ್ನು ಅಂಗಿರಾ ಋಷಿಗಳಿಗೆ ನೀಡುತ್ತಾರೆ. ಹೇಳುತ್ತಾರೆ, ಜ್ಞಾನ ಋಗ್ವೇದ, ಕರ್ಮ ಯಜುರ್ವೇದ, ಉಪಾಸನೆ ಸಾಮವೇದ, ವಿಜ್ಞಾನ ಅಥರ್ವವೇದ. ಇದರ ನಂತರ ಈ ನಾಲ್ಕು ವೇದಗಳನ್ನು ವೇದವ್ಯಾಸರು ಬರಹದ ರೂಪದಲ್ಲಿ ಸಂಸಾರಕ್ಕೆ ನೀಡುತ್ತಾರೆ. ವೇದಗಳಿಗೆ ಶ್ರುತಿ ಎಂದು ಹೇಳುತ್ತಾರೆ, ಎಂದರೆ ಈಶ್ವರ ವಾಕ್ಯ. ಅನ್ಯ ಗ್ರಂಥಗಳಿಗೆ ಸ್ಮೃತಿ ಗ್ರಂಥ ಎಂದು ಹೇಳುತ್ತಾರೆ, ಎಂದರೆ ಮನುಷ್ಯರ ಸ್ಮರಣೆ ಮತ್ತು ಬುದ್ಧಿಯ ಗ್ರಂಥಗಳು ಎಂದು. ಸ್ಮೃತಿ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳು ಗಣನಕ್ಕೆ ಬರುತ್ತವೆ. ವೇದಗಳು ವಾಕ್ಯವಾದ ಕಾರಣ ನಾಲ್ಕು ಭಾಗಗಳಲ್ಲಿ ಪ್ರವಿಭಕ್ತವಾಗಿದೆ: ಸಂಗೀತ, ಬ್ರಾಹ್ಮಣ, ಅನಾರೋಗ್ಯ ಮತ್ತು ಉಪನಿಷತ್. ಸಂಗೀತದಲ್ಲಿ ವೈದ್ಯಕೀಯ ಸೂತ್ರಗಳು ಇವೆ. ಬ್ರಾಹ್ಮಣ ಗ್ರಂಥದಲ್ಲಿ ಮಂತ್ರಗಳ ವ್ಯಾಕರಣವಿದೆ. ಅನಾರೋಗ್ಯದಲ್ಲಿ ವನಪ್ರಸ್ಥದ ವಿಧಿವಿಧಾನಗಳಿವೆ. ಉಪನಿಷತ್ನಲ್ಲಿ ದಾರ್ಶನಿಕದ ಪ್ರಸ್ತುತೀಕರಣವಿದೆ. ವೇದಗಳಲ್ಲಿ ಎಲ್ಲ ಮಂತ್ರಗಳು ಪದ್ಯ, ಗದ್ಯ, ಗಾನ ಈ ಮೂರು ವೇದಗಳನ್ನು ತ್ರಿಹಿಬಿ ಎನ್ನಲಾಗಿದೆ. ವೇದಗಳ ಗೂಢಾರ್ಥ ಮತ್ತು ರಹಸ್ಯವನ್ನು ಸ್ಪಷ್ಟವಾಗಿ ತಿಳಿಯಲು ವೇದಾಂಗ ಸಹಾಯವಾಗುತ್ತವೆ. ವೇದಾಂಗ ಆರು ಪ್ರಕಾರವಿದೆ: ಕಲ್ಪ, ವ್ಯಾಕರಣ, ಜ್ಯೋತಿಷ್ಯ, ನಿರುಕ್ತ, ಶಿಕ್ಷಣ, ಛಂದ್. ಉಪವೇದ. ಉಪವೇದವು ವೇದದ ವಿಭಿನ್ನ ವಿಷಯಗಳನ್ನು ವ್ಯಾಕರಿಸುತ್ತವೆ. ಉಪವೇದವು ನಾಲ್ಕು ಇವೆ: ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಅಥರ್ವವೇದಗಳಿವೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕು ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳನ್ನು ಒಂದೊಂದಾಗಿ ತಿಳಿಯೋಣ. ಸಿಯಾರಾಮ್.